ಇನ್ನು ಕಾಫಿನಾಡು ಚಿಕ್ಕಮಗಳೂರಿನಲ್ಲೂ ಕೂಡ ವರುಣ ಆರ್ಭಟಿಸ್ತಾ ಇದ್ದಾನೆ. ಮನೆ, ತೋಟ ಎಲ್ಲ ಕಡೆಗಳಲ್ಲೂ ಕೂಡ ಮಳೆ ನೀರು ನುಗ್ಗಿ ಕಂಪ್ಲೀಟ್ ಆಗಿ ಜನಜೀವನ ಅಸ್ತವ್ಯಸ್ತಗೊಂಡು ಬಿಟ್ಟಿದೆ. ಇನ್ನು ರಸ್ತೆಯಲ್ಲೂ ಕೂಡ ನೀರು ನಿಂತ್ಕೊಂಡು ವಾಹನ ಸಂಚಾರ ಕೂಡ ಸಾಕಷ್ಟು ವಾಹನ ಸವಾರರು ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಾಹನ ಸಂಚಾರ ಕೂಡ ಅಷ್ಟಕ್ಕಷ್ಟೇ ಇರುವಂಥದ್ದು. ಮಳೆ ನೀರು ನೋಡ್ತಾ ಮೂಕ ಪ್ರೇಕ್ಷಕರಾಗಿ ಮಲೆನಾಡಿಗರು ಈಗ ನಿಂತಿರುವಂಥದ್ದು. ರಸ್ತೆ ಮೇಲೆ 1.5 ಅಡಿ ಎತ್ತರದಲ್ಲಿ ನೀರು ಹರಿತಾ ಇದೆ. ಧಾರಾಕಾರ ಮಳೆಯಿಂದಾಗಿ ನದಿಗಳಲ್ಲಿ ಏನು ನದಿಗಳಂತೆ ಮಾರ್ಪಾಡಾಗಿರುವಂಥದ್ದು ರಸ್ತೆಗಳು. ಇನ್ನು ಮಳೆ ಆರ್ಭಟಕ್ಕೆ ಕಳಸ, ಕೊಪ್ಪ ತಾಲೂಕಿನ ಜನರ ಬದುಕು ಕಂಪ್ಲೀಟ್ ಆಗಿ ದುಸ್ತರ ಆಗಿಬಿಟ್ಟಿದೆ.
ನೀವೇನಾದ್ರು ಎಮರ್ಜೆನ್ಸಿ ಬ್ಯಾಂಗ್ಳೂರಿಂದ ಮೈಸೂರು ಕ್ಯಾಲಿಕಟ್ಗೆ ಹೋಗಲೇಬೇಕು ಅನ್ನುವಂಥದ್ದಾಗಿದ್ದರೆ ಯಾರು ಗುಂಡ್ಲುಪೇಟೆ, ಸುಲ್ತಾನ್ ಬತ್ತೇರಿ, ಮುತ್ತಂಗ ಫಾರೆಸ್ಟ್ ರೋಡ್ನ ಚೂಸ್ ಮಾಡೋಕೆ ಹೋಗಬೇಡಿ.
ಇನ್ನು ಮಳೆ ಆರ್ಭಟಕ್ಕೆ ಬಸರಿಕಟ್ಟೆ, ಡೋಬಿಹಳ್ಳಿ, ಬಿಳಾಲುಕೊಪ್ಪ, ಅಬ್ಬಿಕಲ್ಲು, ಬಾಳೆಹೊಳೆ, ಜೈಪುರದಲ್ಲಿ ಭಾರಿ ಮಳೆ ಆಗಿರೋದ್ರಿಂದ ಸಾಕಷ್ಟು ಜನ ತೊಂದರೆ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು.
ಅದ್ರ ಬದಲು ಮೈಸೂರಿಂದ ಹುಣಸೂರು, ಗೋಣಿಕೊಪ್ಪ, ಗುಟ್ಟ, ಆ ಕಡೆಯಿಂದ ಮಾನಂದವಾಡಿ, ಮಾನಂದವಾಡಿಯಿಂದ ಕಲ್ಪೇಟೆಗೆ ಹೋಗೋಕೆ ಒಂದು ರೋಡ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.